ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ. ನಾನು ನನ್ನದು ಎನ್ನುತ್ತ ನೀನು ಬಡೆದಾಡಿ ಗಳಿಸಿದಿ ಎಲ್ಲವನ್ನು. ನಾನು ನನ್ನದು ಎನ್ನುತ್ತ ನೀನು ಬಡೆದಾಡಿ ಗಳಿಸಿದಿ ಎಲ್ಲವನ್ನು. ಆಸೆಗೆ ಕೊನೆ ಎಂದಿಗೂ ಇಲ್ಲ, ತಿಳಿಯಲಿಲ್ಲ ನೀದನೆಲ್ಲ. ಆಸೆಗೆ ಕೊನೆ ಎಂದಿಗೂ ಇಲ್ಲ, ತಿಳಿಯಲಿಲ್ಲ ನೀದನೆಲ್ಲ. ಎಲ್ಲಾನು ಗಳಿಸಿ ಇಲ್ಲೇನೆ ಇಟ್ಟಿ, ಎಲ್ಲಾನು ಗಳಿಸಿ ಇಲ್ಲೇನೆ ಇಟ್ಟಿ, ಖಾಲಿ ಕೈಯಲ್ಲಿ ನೀ ಎಲ್ಲಿಗೆ ಹೊಂಟಿ? ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಜೊತೆಗೆ ಇದ್ದವರಿಗೆ ಮೋಸ ಮಾಡಿದಿ, ಮನಸ್ಸಿನ ತುಂಬ ಕಪಟ ತುಂಬಿದಿ. ಜೊತೆಗೆ ಇದ್ದವರಿಗೆ ಮೋಸ ಮಾಡಿದಿ, ಮನಸ್ಸಿನ ತುಂಬ ಕಪಟ ತುಂಬಿದಿ. ನನ್ನವರು ತನ್ನವರು ಅನ್ನುದ ಮರತಿ, ಎಲ್ಲಾನು ನಿನಗ ಸಿಗಲಿ ಅಂತಿ. ನನ್ನವರು ತನ್ನವರು ಅನ್ನುದ ಮರತಿ, ಎಲ್ಲಾನು ನಿನಗ ಸಿಗಲಿ ಅಂತಿ. ಬಾಯಲ್ಲಿ ಬೆಲ್ಲ ಬೆನ್ನಿಗೆ ಚೂರಿ, ಬಾಯಲ್ಲಿ ಬೆಲ್ಲ ಬೆನ್ನಿಗೆ ಚೂರಿ ಹಾಕಿ ದೊಡ್ಡ ಮನುಷ್ಯ ಅನಿಸ್ಕೊಂಡಿ ನೀನು. ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ, ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ದೊಡ್ಡ ವ್ಯಕ್ತಿ ಅನ್ನುವ ಗರ್ವದಾಗ ಎಲ್ಲಾರ್ನು ಕಾಲಕಸ ಮಾಡಿದೀಗ. ದೊಡ್ಡ ವ್ಯಕ್ತಿ ಅನ್ನುವ ಗರ್ವದಾಗ ಎಲ್ಲಾರ್ನು ಕಾಲಕಸ ಮಾಡಿದೀಗ. ಬಡವರನ್ನು ಕಣ್ಣೆತ್ತಿ ನೋಡಲ್ದಂಗ ಬಂದೀತಲ್ಲೋ ಸೊಕ್ಕ ನಿನಗ. ಬಡವರನ್ನು ಕಣ್ಣೆತ್ತಿ ನೋಡಲ್ದಂಗ ಬಂದೀತಲ್ಲೋ ಸೊಕ್ಕ ನಿನಗ. ಸೊಕ್ಕಿನ ಮನುಷ್ಯ ನೀ ಎನಿಸಿಕೊಂಡಿ, ಸೊಕ್ಕಿನ ಮನುಷ್ಯ ನೀ ಎನಿಸಿಕೊಂಡಿ, ಮಣ್ಣಿಗೆ ನಾಲ್ಕು ಜನ ಬರಲ್ದಂಗ ಹೊಂಟಿ. ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ? ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಹೆಂಡತಿ ಮಕ್ಕಳು ಅಂತ ನೀನು ಜೀವನ ಸವಿಸಿದಿ ಎಲ್ಲಾನು ಮರೆತು. ಹೆಂಡತಿ ಮಕ್ಕಳು ಅಂತ ನೀನು ಜೀವನ ಸವಿಸಿದಿ ಎಲ್ಲಾನು ಮರೆತು. ಮಾನವ ಜನ್ಮದ ಗುರಿಯನ್ನು ನೀನು ಕಡೆಗೂ ನೀ ತಿಳಿಯಲೇ ಇಲ್ಲ. ಮಾನವ ಜನ್ಮದ ಗುರಿಯನ್ನು ನೀನು ಕಡೆಗೂ ನೀ ತಿಳಿಯಲೇ ಇಲ್ಲ. ನಿನ್ನ ಪಾಪ ಪುಣ್ಯ ಅಳತೆ ಮಾಡಿ, ನಿನ್ನ ಪಾಪ ಪುಣ್ಯ ಅಳತೆ ಮಾಡಿ, ಪ್ರಾಯಶ್ಚಿತ ನೀಡಲು ಮೇಲೊಬ್ಬನಿರುವನು. ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ? ಎಲ್ಲೈತಿ ಆಸ್ತಿ ಪಾಸ್ತಿ, ಎಲ್ಲೈತಿ ಬಂಧು ಬಳಗ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಾನು ಇಲ್ಲೇ ಬಿಟ್ಟು ಎಲ್ಲಿಗೆ ನೀ ಹೊಂಟಿ? ಎಲ್ಲಿಗೆ ನೀ ಹೊಂಟಿ? ಎಲ್ಲಿಗೆ ನೀ ಹೊಂಟಿ?
ಸಾಹಿತ್ಯ ಪ್ರಶಾಂತ್ ಸನದಿ.